Odisha farm I so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಅಂಗಡಿಯಿಂದ. ಬೆಳಗ್ಗೆ 5 ಗಂಟೆಲಿ ನಾನು ಆಟ ಆಡೋಕೆ ಹೋಗಿದ್ದೆ, ಆಟ ಆಡ್ಕೊ ಬಂದೆ. ನಾಷ್ಟನೂ ಆಯಿತು, ಅವಲಕ್ಕಿ ಮಾಡಿದರು. ನಾ ಇವಾಗ ಫುಲ್ಲು ಈ ಲಾಸ್ಟ್ 3 ಡೇಸಿಂದ ನನಗೆ ಫುಲ್ಲು ರಿಸ್ಕ್ ಆಗಿದೆ. ಈ ಕಡೆ ವೀಡಿಯೋನ ಮಾಡ್ಬೇಕು, ಈಗ ಅಂಗಡಿನೂ ನೋಡ್ಕೋಬೇಕು, ಇಲ್ಲಿ ಎಲ್ಲ ಅಂಗಡೀಲಿ ಎತ್ತಾಕಲು ಸಾಮಾನು ಕೊಡಬೇಕು, ಫುಲ್ಲು ರಿಸ್ಕ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ವ್ಲಾಗ್ನೂ ಬೇಗ ಸ್ಟಾರ್ಟ್ ಮಾಡೋಕ್ಕಾಯ್ತಿಲ್ಲ. ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡೋದು ಅಂದ್ಕೊಂಡೆ, ಆಗಲಿಲ್ಲ. ಈಗ ಟೈಮ್ ಬಂದು ಕರೆಕ್ಟಾಗಿ 11:30 ಆಗಿದೆ. ಇವತ್ತು ಅಷ್ಟೊಂದೇನಿಲ್ಲ, ಎಲ್ಲ ಫುಲ್ಲು ಎಲ್ಲ ಏನಿಲ್ಲ, ಅಷ್ಟೊಂದು ಕ್ಲೀನಾಗಿದೆ. ಒಟ್ನಲ್ಲಿ 70% ಕೆಲಸ ಮುಗ್ದಿದೆ. ಇವಾಗ ಏನಿದ್ರು ಈಗ ಜೋಡಿಸ್ಕೋಬೇಕು. ನಮ್ಮಪ್ಪ ನಿನ್ನೆ ಎಲ್ಲ ಫುಲ್ಲು 3 ದಿನದಿಂದ ಕೆಲಸ ಮಾಡಿಬಿಟ್ಟಿದ್ದಾರೆ. ಅಂದರೆ ಏನಂದರೆ ಇನ್ನೂ ಒಂದು ವಾರ ಇದೆ ಆಯುಧ ಪೂಜೆಗೆ. ಬೇಗನೆ ಕೆಲಸ ಮಾಡಿಬಿಟ್ರೆ ಒಂದು ಸ್ವಲ್ಪ ನಮಗೂ ಜೋಡಿಸ್ಕೊಳ್ಳೋಕ್ಕೆ. ಆಮೇಲೆ ಆಯುಧ ಪೂಜೆ ಅಂದರೆ ಅಂಗಡೀಲಿ ಫುಲ್ಲು ತುಂಬಿರಬೇಕು, ಆ ಥರ ಇರುತ್ತೆ. ಸಾಮಾನು ಫುಲ್ಲು ಜಾಸ್ತಿ ತಂದು ತುಂಬಿ ಅಂಗಡಿಲೆಲ್ಲ ಫುಲ್ಲು ತುಂಬಿ ಜೋಡಿಸಿ, ಇಲ್ಲಿ ನೋಡಿ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ. ಈ ಥರ ಫುಲ್ಲು ಜೋಡಿಸಿ ಜಾಸ್ತಿ ಸಾಮಾನು ತಂದು ಮಾರಬೇಕು, ಅಂದರೆ ಪೂಜೆ ಮಾಡೋಕ್ಕೋಸ್ಕರ ಅಷ್ಟೇ ಮಾಡ್ತಾಯಿರೋದು. ಈಗ ನಮ್ಮಪ್ಪ ಮನೆ ಕಳಕ್ಕೆ ಹೋಗಿದ್ದಾರೆ, ಫುಲ್ಲು ರೆಸ್ಟ್ ತಗೊಳ್ಳೋಕ್ಕೆ. ನಿನ್ನೆ ಎಲ್ಲ ಕೆಲಸ ಮಾಡಿಬಿಟ್ಟಿದ್ರು ಅಲ್ವ, ಅದಕ್ಕೆ ರೆಸ್ಟ್ ತಗೋತಾರೆ. ಬನ್ನಿ ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ನಮ್ಮಪ್ಪ ಎದ್ದು ನನ್ನ ತಂಗಿನ ಕರ್ಕೊಂಡು ಹೋದರು. ನಾನು ಅಂಗಡಿಯಲ್ಲೇ ಕೂತಿದ್ದೀನಿ. ಮನೆ ಅಂಗಡಿನ ತೊಳೆದಾದ್ಮೇಲೆ ಇಲ್ಲೇ ಆರಾಮಾಗಿ ಕೆಳಗೆ ಕೂತ್ಕೋತೀನಿ ನಾನು. ಯಾಕಂದರೆ ತೊಳೆದಾದ್ಮೇಲೆ ಇನ್ನೂ ಏನೂ ಜೋಡಿಸಿರಲ್ವ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಚೆನ್ನಾಗಿರುತ್ತೆ ಕೆಳಗೆ ಕೂತ್ಕೊಳ್ಳೋಕ್ಕೆ. ಮನೆ ತೊಳೆಯೋಕ್ಕಿಂತ ಮುಂಚೆ ಅಂಗಡಿ ತೊಳೆದಾದ್ಮೇಲೆ ಫುಲ್ಲು ಚೆನ್ನಾಗಿರುತ್ತೆ. ಇನ್ನೂ ಜೋಡಿಸೋ ಐಟಮ್ಸ್ಗಳು ಫುಲ್ಲು ಎಲ್ಲ ಖಾನಿಗಳೆಲ್ಲ ಫುಲ್ಲು ಖಾಲಿಯಾಗಿದೆ, ಎಲ್ಲ ಜೋಡಿಸ್ಬೇಕು. ನಾಳೆ ಬೇರೆ ನಮ್ಮಪ್ಪ ಮೈಸೂರಿಗೆ ಹೋಗ್ತಾರೆ, ನನ್ನ ತಂಗಿನೂ ಹೋಯ್ತಾಳೆ. ನಾನು ಹೋಗಿದ್ರೆ ವೀಡಿಯೋ ಹಾಕ್ತಿದ್ದೆ, ಎಕ್ಸ್ಪ್ಲೋರ್ ಮಾಡ್ತಿದ್ದೆ. ಅದು ನಮ್ಮಪ್ಪ ಅಂದರು ಅಂಗಡಿಯಲ್ಲೇ ನೋಡ್ಕೊ ನೀನು, ನಾನು ಹೋಗಿದ್ದು ಬರ್ತೀನಿ ಅಂತಂದರು. ಅಲ್ಲಿ ಮೈಸೂರಲ್ಲಿ ಬಾಡಿಗೆ ಮನೆ ಇದೆಯಲ್ಲ ಅದು. ಓಕೆ ಗೈಸ್, ನಮ್ಮಪ್ಪ ನಗರದಿಂದ ಬಂದರು. ನಾನು ಮನೆಗೆ ಬಂದೆ. ಮಧ್ಯಾಹ್ನ ಊಟ ಅನ್ನ ಮತ್ತು ಉಪ್ಸಾರು ಮಾಡಿದ್ದಾರೆ. ತಿನ್ಕೊಂಡು ಪುನಃ ಅಂಗಡಿಗೆ ಹೋಗ್ಬೇಕು. ಇವತ್ತೆಲ್ಲ ಬರೀ ಕೆಲಸ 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 ಮಾಡಿ ಮಾಡಿ ಸಾಕಾಗೋಯ್ತು. ನಮ್ಮಪ್ಪ ಏನೋ ಮನಗಿದ್ರು, ನಾನು ಮನೆಗೆ ಇರಲಿಲ್ಲ. ಈಗ ಊಟ ಮಾಡ್ಕೊಂಡು ಪುನಃ ಅಂಗಡಿಗೆ ಹೋಗ್ಬೇಕು. ಎಲ್ಲ ಜೋಡಿಸ್ಬೇಕಲ್ಲ ಡಬ್ಬಿ, ಡಬ್ಬಿಗೆಲ್ಲ ತುಂಬಬೇಕು ಐಟಮ್ಸು. ಬನ್ನಿ ಹೋಗೋಣ. ಓಕೆ ಗೈಸ್, ಮಧ್ಯಾಹ್ನ ಊಟ ಮಾಡ್ಕೊಂಡು ಮನಿಕೊಬಿಟ್ಟಿದ್ದೆ. ನನಗೆ ಫುಲ್ಲು ಬೆನ್ನು ಎಲ್ಲ ನೋವ್ತಿತ್ತು. ಈಗ ಟೈಮ್ ಬಂತು 6:45 ಆಗಿದೆ. ಹಾಲು ತಂದು ಕೊಟ್ಟೆ ಹಾಲಿನ ಡೈರಿಗೆ ಹೋಗಿ. ಈಗ ಅಂಗಡಿಗೆ ಹೋಗ್ಬೇಕು ಬನ್ನಿ, ಯಾಕಂದರೆ ಜೋಡಿಸ್ಕೋಬೇಕಾಗಿತ್ತು. ಮಧ್ಯಾಹ್ನ ಹೋಗಿದ್ರೆ ಇಷ್ಟೊತ್ತು ಕೆಲಸ ಮುಗೀತಿತ್ತು. ನಾವು ಹೋಗ್ದೆ ಮನಿಕೊಬಿಟ್ಟಿದ್ದೆ, ಈಗ ಹೋಗ್ಬೇಕು. ಓಕೆ ಗೈಸ್, ಅಂಗಡಿಯಿಂದ ಬಂದೆ. ಈಗ ಊಟ ಮಾಡ್ಕೊಂಡು ಮನಿಕೋಬೇಕು. ಬೆಳಗ್ಗೆ ಮೈಸೂರಿಗೆ ಹೋಗ್ತಾರೆ, ಅಂಗಡಿ ಬೇರೆ ನೋಡ್ಕೋಬೇಕು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್.